ಮಧು, ಸೈಟ್ ಹೇಗನ್ನಿಸ್ತು ನಿನಗೆ?
ಚೆನ್ನಾಗಿದೆ ಸರ್, ಅದನ್ನೇ ಸ್ವಲ್ಪ ಡೀಟೇಲ್ ಆಗಿ ನೋಡ್ತಿದ್ದೆ.
ಹೌದಾ? ಯಾವಾಗ್ಲೂ ಸೈಟ್ಗಳು ಫೈಲ್ಗಳೇ ಅಲ್ಲ ಮಧು, ಸ್ವಲ್ಪ ಪಕ್ಕ ಕೂತಿರೋರ್ನು ನೋಡ್ಬೇಕು.
ಮತ್ತೆ ಶುರು ಮಾಡಿದ್ರಿ. ಆ ಏರಿಯಾಲಿ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಜಸ್ಟ್ ತ್ರೀ ಫೋರ್ ಇಯರ್ಸಲ್ಲಿ ತುಂಬಾನೇ ಡಿಮ್ಯಾಂಡ್ ಬರುತ್ತೆ.
ಅಬ್ಬಾ, ನಿನಗೆ ಕೇಳಿಸ್ದಂಗೆ ಹಂಗೆ ಮಾತಾಡ್ತೀಯೋ, ಕೇಳ್ಸಿದ್ರು ಕೇಳ್ಸಿಲ್ಲ ಅನ್ನೋ ಮಾತಾಡ್ತೀಯೋ ಗೊತ್ತಿಲ್ಲ. ನೀನ್ ಮಾಮೂಲಿಯವಳಂತೂ ಅಲ್ಲ ಮಧು.
ಮನುಷ್ಯರು ಅರ್ಥ ಮಾಡ್ಕೋಬೇಕಾಗಿರೋದು ಎದುರುಗಡೆ ಇರೋರ್ ಮಾತನ್ನಲ್ಲ, ಅವ್ರ ಮನ್ಸನ್ನ.
ಏನು?
ಏನೂ ಇಲ್ಲ, ನೀವು ಡ್ರೈವ್ ಮಾಡಿ. ಕಾರ್ ಯಾಕೆ ನಿಲ್ಸಿದ್ರಿ?
ಜೋಳ ಸುಡ್ತಾ ಇದ್ದಾರೆ ನೋಡು.
ಆ?
ನನ್ ಕಾರ್ ಸಡನ್ ಆಗಿ ನಿಲ್ತು ಅಂತಂದ್ರೆ ಮೆಕ್ಕೆಜೋಳ ಸುಡ್ತಾ ಇದ್ದಾರೆ ಅಂತ ಅರ್ಥ.
ಓಹೋ.
<laughs> ಹ್ಮ್, ನನಗಷ್ಟಿಷ್ಟ. ಬಾ, ನಿನಗೆ ಒಳ್ಳೆ ಮೆಕ್ಕೆಜೋಳ ತಿನ್ನಿಸ್ತೀನಿ ಬಾ, ನಡಿ.
ಹ್ಮ್
ಬನ್ನಿ ಸರ್, ಬಿಸಿ ಬಿಸಿ ಸುಟ್ಟಿರೋ ಜೋಳ
ಅಮ್ಮ, ಎರಡು ಜೋಳನ ಚೆನ್ನಾಗಿ ಸುಟ್ಟು ಸ್ವಲ್ಪ ನಿಂಬೆ ರಸ ಹಾಕಿ, ಹಂಗೆ ಸ್ವಲ್ಪ ಉಪ್ಪು ಖಾರ ಹಾಕಿ ಕೊಡಿ ಅಮ್ಮ, ಸಖತ್ತಾಗಿರ್ಬೇಕು.
ತಗೊಳ್ಳಿ ಅಮ್ಮ.
ಮಧು, ಬಿಸಿ ಬಿಸಿಯಾಗಿದೆ ಜೋಳ, ತಿನ್ನು.
ಹ್ಮ್ ಹ್ಮ್ ಸರ್, ಸ್ವಲ್ಪ ನಿಧಾನವಾಗಿ ತಿನ್ನಿ.
ಈ ಥರದನ್ನೆಲ್ಲ ಆರಾಮಾಗಿ ತಿನ್ಬಾರ್ದು ಮಧು.